ಮೇಡಮ್ ಅವ್ರು ಹೇಳಿ, ಇವತ್ತು gowri shankar ಅವರು Congress ಗೆ ಬಂದ ಮೇಲೆ ಮಹಿಳೆಯರಿಗೆ ಯಾವೆಲ್ಲ ರೀತಿಯ ನಿಮ್ಮ Congress ನಲ್ಲಿ ಅನುಕೂಲಗಳು ಆಗ್ತಿದ್ದಾವೆ?
ನಮಸ್ತೆ ಎಲ್ಲರಿಗೂ. ನಮ್ಮ gowri shankar ಪರವಾಗಿ, ಸರ್ ಪರವಾಗಿ ನಮಸ್ಕಾರಗಳು. ಯಾಕೆಂದರೆ ಇವತ್ತು ಒಬ್ಬ ಗ್ರ್ಯಾಜುಯೇಟ್ MLA candidate ನಮ್ಮ Congress ಗೆ ಸೇರ್ಪಡೆ ಆಗಿದ್ದಾರೆ ಅನ್ನೋದೇ ನಮ್ಮ ಖುಷಿಯಾದ ವಿಷಯ. ಈಗ ಗ್ರಾಮಾಂತರ ಪಕ್ಷದಿಂದ, congress ಪಕ್ಷದಿಂದ ಒಂದು ಪಾರ್ಟಿ ಆಫೀಸ್ನ ಓಪನ್ ಮಾಡಿ ಈಗ ಮಹಿಳಾ ಸಬಲೀಕರಣ, ಮಹಿಳೆಯರಿಗೋಸ್ಕರ ನಮ್ಮ Congress ಲ್ಲಿ 50% ಗೌರ್ಮೆಂಟ್ ಮೀಸಲಾತಿ ಕೊಟ್ಟಿದ್ದಾರೆ. ಶ್ರೀಶಕ್ತಿ ವಿದ್ಯುತ್ ಫ್ರೀ ಇರ್ಬೋದು, ಆಮೇಲೆ ಮಹಿಳೆಯರಿಗೆ 2000 ಧನ ಸಹಾಯ ಆಗಿರ್ಬೋದು, ಇದೆಲ್ಲ ಕೊಟ್ಟಿದ್ದಾರೆ. ಇದನ್ನು ಯಾವ ಥರ ನಮ್ಮ Congress ಲ್ಲಿ ಯುಟಿಲೈಸೇಷನ್ ಮಾಡ್ಕೊಳ್ತಾ ಇದ್ದಾರೆ. ಈಗ gowri shankar sir office open ಮಾಡ್ತಾ ಇರೋದ್ರಿಂದ ಪ್ರತಿಯೊಬ್ಬರು ಡೋರ್ ಟು ಡೋರು ಏನೇನು ನಮ್ಮ ಪಕ್ಷದ ಎಲ್ಲಿ ಹೆಣ್ಮಕ್ಳಿಗೆ ಯಾವ್ಯಾವ ಥರ ಸಪೋರ್ಟ್ ಸಿಕ್ಕಿದೆ, ಅಧಿಕೃತವಾಗಿ ಇವರನ್ನು ಅನುಭವಿಸುತ್ತಿದ್ದಾರಾ ಅಂತ ಕೇಳ್ಕೊಂಡು ಬರಲಿಕ್ಕೆ ನಮ್ಮಂಥ ಹೆಣ್ಮಕ್ಳನ್ನ, ವಿದ್ಯಾವಂತ ಹೆಣ್ಮಕ್ಳನ್ನ ಅವರು ಮುಂದೆ ಬೆಳೆಸ್ತಾ ಬರ್ತಾ ಇದ್ದಾರೆ. ಇದರಿಂದ ಎಷ್ಟೋ ಬೆಂಗಳೂರಿಂದ ತುಮಕೂರಿಂದ ಬೆಂಗಳೂರು, ಗ್ರಾಮಾಂತರದಿಂದ ಬೆಂಗಳೂರು ಕೆಲಸ ಮಾಡೋಕ್ಕೆ ಹೆಣ್ಮಕ್ಳು ಹೋಗ್ತಿದ್ರು. ಈಗ ಅವರು ಒಂದು ಕೈಗಾರಿಕಾ ಕ್ರಾಂತಿ ಮಾಡ್ತಾ ಇರೋದ್ರಿಂದ ನಮ್ಮ ಹೆಣ್ಮಕ್ಳುಗಳು ಅವ್ರವ್ರ ಊರಲ್ಲೇ ಅವ್ರವ್ರ ಮನೆಯಲ್ಲೇ ಕೂತ್ಕೊಂಡು ಸಂಪಾದನೆ ಮಾಡ್ಕೊತ ಈ congress ಗೌರ್ಮೆಂಟಿಂದ ಏನೇನು ಫೆಸಿಲಿಟೀಸ್ ಬಂದಿದೆಯೋ ಅದನ್ನೆಲ್ಲ ಯುಟಿಲೈಸೇಷನ್ ಮಾಡಿಕೊಂಡು ಯಾರ್ಯಾರು ಎಜುಕೇಷನ್ ಆಗಿರೋ ಹೆಣ್ಮಕ್ಳು ಮನೇಲಿ ಕೂತಿರ್ತಾರೋ ಅವರಿಗೆಲ್ಲ ಒಂದು ಕೆಲಸ ಕೊಟ್ಟು ಅವರು ಒಂದು ಬೆಳೀಲಿ, ಇನ್ನೂ ನಮ್ಮ ಗ್ರಾಮಾಂತರ ಬೆಳೀಲಿ, ಹೆಚ್ಚು ಮಟ್ಟದಲ್ಲಿ ಚೆನ್ನಾಗಿ ಬೆಳವಣಿಗೆ ಆದರೆ ನಮ್ಮ ಎಲ್ಲ ಪಕ್ಷದಲ್ಲಿ ಸಪೋರ್ಟ್ ಸಿಗುತ್ತೆ ಅಂತ ಅವರು ಒಂದು ಉದ್ದೇಶಪೂರ್ವಕವಾಗಿ ಪಾರ್ಟಿ ಆಫೀಸ್ ರಚನೆ ಮಾಡ್ತಾ ಇದ್ದಾರೆ. ಈಗ 5ನೇ ತಾರೀಕು ಆದಮೇಲೆ ಘೋಷಣೆ ಮಾಡ್ತಾ ಇದ್ದಾರೆ ಗಾರ್ಮೆಂಟ್ಸ್ ಮಾಡ್ತಾ ಇದ್ದೀವಿ ಅಂತ. ಎಷ್ಟೋ ಸಾವಿರ ಜನ ಹೆಣ್ಮಕ್ಳು ಇಲ್ಲಿಂದ ಅವ್ರವ್ರ ಮನೆ ಸತ್ರದಲ್ಲೇ ಕೆಲ್ಸಕ್ಕೆ ಹೋಗ್ಬೋದು. ಎಷ್ಟು ಸಹಕಾರ ಸಿಗುತ್ತೆ ಅನ್ನೋದ ನಾವು ನೋಡಿಕೊಂಡು ಕಾಯ್ಕೊಂಡು ಅವರಿಗೊಂದು ಬೆಂಬಲ ಸೂಚಿಸ್ಬೇಕು. ಯಾಕೆಂದರೆ ಇವತ್ತಿನವರೆಗೂ ಗ್ರಾಮಾಂತರದಲ್ಲಿ congress ಅನ್ನೋ ಹೆಸರೇ ಇರಲಿಲ್ಲ. ಈಗ congress ಅಂತ ಹೆಸರು ಬರಬೇಕು ಅಂದರೆ gowri shankar ಬಂದಿರೋದ್ರಿಂದ ಆ ಹೆಸರು ತುಂಬ ಅಚ್ಚರಿಯಾಗಿ ಉಳಿಬೇಕು. ಯಾಕೆಂದರೆ ಈ ದಿನ ಯಾವ ಹೆಣ್ಮಕ್ಳಿಗೆ ಏನು ಸಪೋರ್ಟ್ ಸಿಗ್ತಾ ಇದೆ, ಯಾವ ಜಿಲ್ಲೆಯಲ್ಲೂ ಈ ಕೆಲಸ ಯಾರೂ ಮಾಡಿಲ್ಲ. ಗಾರ್ಮೆಂಟ್ಸ್ ಅನ್ನೋದು ಉದ್ಘಾಟನೆ, ಒಂದು ಹೆಣ್ಮಗಳು ತನ್ನ ಊರಲ್ಲೇ ತನ್ನ ಶಕ್ತಿ ತೋರಿಸಿ ಬೆಳಿಬೇಕು ಅನ್ನೋದೇ ನಮ್ಮ gowri shankar ಅವರ ಆಶಯ ಆಗಿದ್ದು, ಅವ್ರನ್ನ ದಯವಿಟ್ಟು ಸಪೋರ್ಟ್ ಮಾಡೋದೇ ನಮ್ಮ ಉದ್ದೇಶ.